Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ಎಲೆಕೋಸಿನ ಪಲ್ಯ ಹಾಗೂ ಬಸ್ಸಾರು ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ಸಿಂಪಲ್ಲಾಗಿ ನೀವು ನೋಡ್ಕೊಳ್ಳಿ. ಹಾಗೆಯೇ ಹೊಸದಾಗಿ ನೋಡ್ತಾ ಇರೋರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಈ ಒಂದು ಎಲೆಕೋಸಿನ ಪಲ್ಯ. ಈ ಎಲೆಕೋಸು ಈ ಥರ ಕಟ್ ಮಾಡ್ಕೋಬೇಕು, ಕ್ಲೀನಾಗಿ ಕಟ್ ಮಾಡ್ಕೊಳ್ಳಿ, ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಅದರಲ್ಲಿ ತುಂಬ ಫರ್ಟಿಲೈಸರ್ ಅದನ್ನು ಬೆಳಿಬೇಕಾದ್ರೆ ಹಾಕಿರೋದ್ರಿಂದ ನೀವು ಉಪ್ಪು ಹಾಕಿ ಅದನ್ನು ಕ್ಲೀನಾಗಿ ತೊಳ್ಕೊಳ್ಳಿ. ಈ ಥರ ಕಟ್ ಮಾಡಿ ಉಪ್ಪು ಹಾಕಿ ತೊಳ್ಕೊಳ್ಳಿ. ನಾನಿವಾಗ ಕುಕ್ಕರ್ಗೆ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಒಂದು 2-3 ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆಯೇ ಅರಿಶಿಣ ಹಾಕ್ಕೋಬೇಕು. ನಾನು ಬೇಳೆ ಯೂಸ್ ಮಾಡ್ತಾಯಿದ್ದೀನಿ, ನಿಮಗೆ ಯಾವ್ದಾದ್ರು ಕಾಳು ಕೂಡ ಯೂಸ್ ಮಾಡ್ಕೋಬೋದು. ನಾನು ಬೇಳೆನ ಯೂಸ್ ಮಾಡ್ತಾಯಿದ್ದೀನಿ. ಈ ಬೇಳೆಗೂ ಕೂಡ ಬಣ್ಣ ಹಾಕಿರ್ತಾರೆ, ಸೊ ಹಾಗಾಗಿ ಕ್ಲೀನಾಗಿ ತೊಳ್ಕೊಳ್ಳಿ. ಇದನ್ನು ತೊಳ್ಕೊಂಡು ನಾವು ಯೂಸ್ ಮಾಡ್ಕೋಬೇಕು. ನೋಡಿ, ಬೇಳೆ ಹಾಕ್ತಾ ಇರೋದ್ರಿಂದ ಸುಮಾರು ಒಂದೆರಡು ವಿಶಿಲ್ ಬೇಕಾಗುತ್ತೆ. ನಾನು ಇದನ್ನು ಕುಕ್ಕರಲ್ಲಿ ಹಾಕಿಬಿಟ್ಟು ಒಂದೆರಡು ವಿಶಿಲ್ ಬರೋವರೆಗೂ ಕೂಗಿಸ್ತೀನಿ. ನೀವು ಕಾಳು ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ಇವಾಗ ವಿಶಿಲ್ ಬರಲಿ. ಆವಾಗ ನಾವು ಒಂದು ಖಾರ ರೆಡಿ ಮಾಡ್ಕೊಳ್ಳೋಣ. ಬಸ್ಸಾರಿಗೆ ಖಾರ ಬೆಳ್ಳುಳ್ಳಿ ಸುಟ್ಕೋಬೇಕು. ಹಾಗೆಯೇ ಈರುಳ್ಳಿ ಕೂಡ ಒಂದು ಹಾಕ್ಕೊತ ಇದ್ದೀನಿ, ಅದನ್ನು ಕೂಡ ಚೆನ್ನಾಗಿ ಸುಡಬೇಕು. ನಾನಿಲ್ಲಿ ಎಣ್ಣೆ ಯೂಸ್ ಮಾಡ್ತಾಯಿಲ್ಲ, ಡ್ರೈ ಆಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ಈಗ ಕುಕ್ಕರ್ ಕೂಡ ಇವಾಗ ಕೂಗ್ತಾ ಇದೆ. 2 ವಿಷಲ್ ಆಲ್ರೆಡಿ ಆಗಿದೆ ಇದು. ಹಾಗೆಯೇ ಮೆಣಸುಗಳು ಮತ್ತು ಜೀರಿಗೆ ಎಲ್ಲ ಹಾಕ್ಕೊಂಡು ನಾವು ಕ್ಲೀನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಅಂದರೆ ಡ್ರೈ ಆಗಿ ಸುಡಬೇಕು, ಆ ಥರ ಫ್ರೈ ಆಗಲಿ. ಈಗ ನಾವು ಕುಕ್ಕರಲ್ಲಿ ಏನು ನಾವು ವಿಶಿಲ್ 2 ವಿಶಿಲ್ ಆಗಿತ್ತಲ್ಲ, ಬೆಂದಿದೆಯಾ ನೋಡೋಣ. ನೋಡಿ, ಚೆನ್ನಾಗಿ ಘಮ ಘಮ ಅಂತ ಬೆಂದಿದೆ. ಬೇಳೆ ಹಾಕಿದ್ವಲ್ಲ, ಚೆನ್ನಾಗಾಗಿದೆ. ಈಗ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾನ್ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ಳಿ ಒಂದೆರಡು ಸ್ಪೂನು. ಹಾಗೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡು ಈ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಏನು ಪಲ್ಯಕ್ಕೆ ನಾವು ಯಾವಾಗಲೂ ಯಾವ ಥರ ಮಾಡ್ತೀವಿ ಹಾಗೆ ಮಾಡ್ಕೊಳ್ಳಿ. ಸುಮಾರು ಒಂದೂವರೆ ಅಷ್ಟು ನಾನು ಈರುಳ್ಳಿ ಚೆನ್ನಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ದೊಡ್ಡದಾಗಿ ಹಾಕಿರ್ತೀನಿ, ಯಾಕೆಂದರೆ ಕೆಲವ್ರಿಗೆ ಹಸಿಮೆಣಸಿನ್ಕಾಯಿ ಇಷ್ಟ ಆಗಲ್ಲ, ಅಂಥವ್ರು ತೆಗೆದು ಹೊರಗಡೆ ಇಡ್ಬೋದು. ಸೊ ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ಟೇಸ್ಟಿಗೆ. ನಾನು ಮೊದಲೇ ಒಂದು ಸಲ ಉಪ್ಪು ಹಾಕ್ಕೊಂಡಿದ್ದೆ, ಈಗ ಇನ್ನೊಂದು ಸಲ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಸಾಂಬಾರು ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಇವಾಗ ನಾವು ಬೆಂದಿರೋ ಅಂಥ ಈ ಎಲೆಕೋಸು ನೋಡಿ, ಈ ಒಂದು ಜಾಲರಿ ತಗೊಳ್ಳಿ. ಈ ಜಾಲರಿನಲ್ಲಿ ನಾವು ಈ ಥರ ಸೋಸ್ಕೊಂಡು ಹಾಕ್ಕೋಬೇಕು. ನೋಡಿ, ಈ ಥರ ಹಾಕ್ಕೊಳ್ಳಿ. ಆ ನೀರು ಏನಿದೆ ಅದು ನಾವು ಅದರಲ್ಲೇ ನಾವು ಬಸ್ಸಾರು ಮಾಡೋದು. ಓಕೆ, ಆ ನೀರನ್ನ ಚೆಲ್ಲಕ್ಕೆ ಹೋಗಬೇಡಿ, ಅದರಲ್ಲೇ ನಾವು ಬಸ್ಸಾರು ಮಾಡ್ಕೊಳ್ಳೋಣ. ಈ ಥರ ಜಾಲರಿ ಇದ್ರೇ ಕ್ಲೀನಾಗಿ ಬರುತ್ತೆ. ನೋಡಿ, ತಳದಲ್ಲಿ ಬೇಳೆ ಎಲ್ಲ ಇದೆಯಲ್ಲ, ಇದರಲ್ಲಿ ನಾವು ಖಾರ ಹಾಕ್ಬಿಟ್ಟು ಬಸ್ಸಾರು ಮಾಡೋಣ. ಓಕೆ, ಇವಾಗ ಪಲ್ಯ ರೆಡಿ ಆಗ್ತಾಯಿದೆ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ ಇವಾಗ ರೆಡಿಯಾಗಿದೆ. ಸ್ವಲ್ಪ ಸಾಂಬಾರು ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಇದು ದೋಸೆ, ಚಪಾತಿ ಮತ್ತು ರೊಟ್ಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಏನೂ ಬೇಡ, ಅನ್ನದ ಜೊತೆನೇ ನಾವು ನೆಂಚಕ್ಕೆ ಇದು ಯೂಸ್ ಮಾಡ್ಕೋಬೋದು. ಸೈಡಲ್ಲಿ ಸೈಡ್ ಡಿಶ್ಶಾಗಿ ಯೂಸ್ ಮಾಡಿಕೊಂಡ್ರೆ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿದೆ ನೋಡಿ ಒಂದು ಎಲೆಕೋಸಿನ ಪಲ್ಯ. ಓಕೆ, ಸಿಂಪಲ್ಲಾಗಿ ನಾನು ಹೇಳಿದ್ದೀನಿ, ಹಾಗೆ ನೀವು ಕೂಡ ಸಿಂಪಲ್ಲಾಗಿ ಮಾಡ್ಕೊಳ್ಳಿ. ನೆಕ್ಸ್ಟು ನಾವು ಖಾರ ರೆಡಿ ಮಾಡ್ಕೊಳ್ಳೋಣ. ಏನು ನಾವು ಇದೆಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ, ಇದು ಇವಾಗ ನಾವು ಧನಿಯಾ ಪುಡಿ ಒಂದೆರಡು ಸ್ಪೂನ್ ಹಾಕ್ಕೊಳ್ಳೋಣ. ಧನಿಯಾ ಹಾಕ್ಕೊಂಡು ಹಾಗೆ ಖಾರ ಪುಡಿ ಒಂದೆರಡು ಸ್ಪೂನ್ ಹಾಕ್ಕೊಳ್ಳೋಣ. ನಾವು ಬೇಳೆ ಸಾರಿನ ಪೌಡ್ರು ಅಂದರೆ ಸಾಂಬಾರು ಪೌಡ್ರು ಇರುತ್ತಲ್ಲ, ಅದನ್ನು ಒಂದು 2 ಸ್ಪೂನಷ್ಟು ಹಾಕ್ಕೊಂಡ್ರೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇವಾಗ ಇಷ್ಟು ಆದಮೇಲೆ ನಾವು ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಳ್ಳೋಣ. ನೋಡಿ ನಿಮ್ಗೆ ಎಷ್ಟು ಬೇಕು ಚೂರು ಹಾಕ್ಕೊಂಡಿದ್ದೀನಿ ನಾನು. ಹಾಗೆಯೇ ಒಂದು ಟೊಮೆಟೊ ಹಣ್ಣು ಮಾತ್ರ ನಾನು ಯೂಸ್ ಮಾಡೋದು. ಇಷ್ಟು ನಾವು ರುಬ್ಕೋಬೇಕು ಇವಾಗ. ನೋಡಿ ರುಬ್ಬಿದ್ದಾಗಿದೆ. ಈಗ ಖಾರ ರೆಡಿಯಾಗಿದೆ. ಈ ಒಂದು ತಿಳಿ ಇದೆಯಲ್ಲ, ಬೇಳೆ ತಿಳಿ, ಆ ಒಂದು ತಿಳಿಗೆ ನಾವು ಈ ಒಂದು ಖಾರನ ಹಾಕ್ಕೋಬೇಕಾಗುತ್ತೆ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ನೀರಿನ ಅಳತೆ ನೋಡಿಕೊಂಡು ಹಾಕ್ಕೊಳ್ಳಿ. ನಿಮಗೆ ಸಾರು ಎಷ್ಟು ಬೇಕೋ ಅಷ್ಟು. ಸಾರು ಎಷ್ಟು ತೆಳುಗಿರುತ್ತೆ ಅಷ್ಟು ಟೇಸ್ಟಿಯಾಗಿರುತ್ತೆ. ತಿಳಿ ಸಾರು ಥರ ಆದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು. ಓಕೆ, ಇವಾಗದು ಕುದೀತಾ ಇರಲಿ, ನಾವು ಪಕ್ಕ ಸ್ಟವ್ಗೆ ಇಟ್ಕೊಳ್ಳೋಣ. ಒಂದು ಒಗ್ಗರಣೆ ಮಾಡ್ಕೋಬೇಕು. ಈಗ ಒಂದು ಖಾರ ಮತ್ತು ತಿಳಿ ಈ ಸಾರಿಗೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಪಾನ್ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ಳಿ, ಒಂದು ಸ್ಪೂನು ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ಳೋಣ. ಹಾಗೆ ಬೆಳ್ಳುಳ್ಳಿನ ನೀವು ಎನಿ ಟೈಮ್ ಅದನ್ನು ಜಜ್ಜಿಬಿಟ್ಟೆ ಯೂಸ್ ಮಾಡಬೇಕು. ಏಕೆಂದರೆ ಬೆಳ್ಳುಳ್ಳಿ ತುಂಬ ಡೇಂಜರು, ಹಾರುತ್ತೆ ಮುಖಕ್ಕೆ. ಸೊ ಹಾಗಾಗಿ ಜಜ್ಜಿಬಿಟ್ಟು ಯಾವಾಗಲೂ ಯೂಸ್ ಮಾಡ್ಕೊಳ್ಳಿ. ಹಾಗೆ ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳೋಣ. ಇವಾಗ ಇದು ಆಗ್ತಾಯಿದೆ. ಸ್ವಲ್ಪ ಹಿಂಗೆ ಹಾಕ್ಕೊಂಡ್ರೆ ಟೇಸ್ಟಿಯಾಗಿರುತ್ತೆ. ಪ್ರತಿಯೊಂದು ತಿಳಿ ಸಾರಿಗೂ ನೀವು ಹಿಂಗೆ ಯೂಸ್ ಮಾಡಿದರೆ ತುಂಬ ಒಳ್ಳೆಯದು. ತುಪ್ಪ ಕೂಡ ಹಾಕ್ಕೊತಾ ಇದ್ದೀನಿ ನಾನು ಒಂದು ಸ್ಪೂನಷ್ಟು. ನೋಡಿ ಘಮ ಘಮ ಅಂತ ಇದೆ ಹಿಂಗೆ ಹಾಕಿರೋದ್ರಿಂದ. ಇದನ್ನು ನಾವು ಆ ಸಾರು ಕುದೀತಾ ಇದೆ ನೋಡಿ, ಅದಕ್ಕೆ ಹಾಕ್ಕೊಳ್ಳೋಣ. ಈ ಒಂದು ಒಗ್ಗರಣೆನ ನಾವು ಅದಕ್ಕೆ ಹಾಕ್ಕೊಳ್ಳೋಣ. ಓಕೆ, ಬಿಸಿ ಇದೆ. ಸೊ ಇವಾಗ ರೆಡಿ ಆಯಿತು. ನಿಮ್ಮೆಲ್ಲರಿಗೂ ನಾನು ಮಾಡಿರೋಂಥ ಈ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಹೇಳಬೇಕು. ಓಕೆ, ನೋಡಿ ಇಲ್ಲಿ ಇವಾಗ ಬಸ್ಸಾರು ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಘಮ ಘಮ ಅಂತ ಇದೆ. ತುಂಬ ಚೆನ್ನಾಗಿ ಬರುತ್ತೆ ಎಲೆಕೋಸಿನ ಒಂದು ಬಸ್ಸಾರು, ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ನಾನು ಈಗ ಬೌಲ್ಗೆ ಯೂಸ್ ಮಾಡ್ತಾ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಅನ್ನಕ್ಕೆ ನಾನು ಈ ಸಲ ಮಾಡಿರೋದು. ಮುದ್ದೆ ಕೂಡ ನೀವು ಮಾಡ್ಕೊಳ್ಳಿ, ಮುದ್ದೆಗೂ ತುಂಬ ಟೇಸ್ಟಾಗಿ ಬರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ತುಂಬ ಟೇಸ್ಟಾಗಿ. ನಾನು ಯಾವುದೂ ಕಾಯಿ ಅಥವಾ ಇನ್ನೇನು ಜಾಸ್ತಿ ಏನೂ ಹಾಕಿಲ್ಲ, ಸಿಂಪಲ್ಲಾಗಿ ನಾನು ಮಾಡಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ರುಚಿನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ಕಣ್ರಿ. ನೋಡಿ ನಾನು ಅನ್ನಕ್ಕೆ ಮಾಡ್ಕೊಂಡಿದ್ದೆ ಬಸ್ಸಾರು ಹಾಗೆ ಪಲ್ಯ.
ಇದು ಮೆಣಸಿನ್ಕಾಯಿ, ನಾನು ಹೇಳಿದ್ದೆ ಅಲ್ವಾ, ಮಜ್ಜಿಗೆ ಮೆಣಸಿನ್ಕಾಯಿ ಹಾಗೆ ಉಪ್ಪಿನಕಾಯಿ ತುಂಬ ರುಚಿಯಾಗಿರುತ್ತೆ. ಈ ಮಳೆಗಾಲದ ಟೈಮಿಗೆ ಇದು ಎಲೆಕೋಸು ಸ್ವಲ್ಪ ಹೀಟ್ ಪದಾರ್ಥ ಅಂತ ಹೇಳ್ತಾರೆ. ಸೊ ಈ ಟೈಮ್ಗೆ ಇದು ತುಂಬ ಹೆಲ್ದಿ ಫುಡ್ಡು ನೀವು ಯೂಸ್ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿಯಾಗಿ ಅನ್ನದ ಜೊತೆ ತಿಂತಾಯಿದ್ರೆ ಅದ್ರ ಟೇಸ್ಟೇ ಬೇರೆ. ನೋಡಿ, ಪಲ್ಯ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮೆಲ್ಲರಿಗೂ ನಾನು ಮಾಡಿರೋಂಥ ಈ ರೆಸಿಪಿ ಇಷ್ಟ ಆಗುತ್ತೆ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. Okay, thank you, bye.